ಎಲ್ಲರಿಗೂ ನಮಸ್ಕಾರ. H S R P number ಪ್ಲೇಟ್ಗಳನ್ನು ಅಳವಡಿಸಲು ಗಡುವನ್ನು ಏನು ನೀಡಿದ್ರು ಅದನ್ನು ಗಡುವನ್ನು ಮುಂದೂಡಿರ್ತಕ್ಕಂಥದ್ದು ಸರ್ಕಾರ. ಸದ್ಯಕ್ಕೆ ರಾಜ್ಯದಲ್ಲಿ ಕಳೆದ ಕೆಲವು ದಿನಗಳಿಂದ ಸದ್ದು ಮಾಡುತ್ತಿರ್ತಕ್ಕಂಥ ವಿಚಾರ ಅಂದರೆ ಅದು H S R P number ಪ್ಲೇಟ್ಗಳು ಅಥವಾ ಏನೋ ಒಂದು high security number plate ಏನಿದಾವೆ ಅದನ್ನು ಅಳವಡಿಸಲು ಏನು ಎಲ್ಲ ವಾಹನಗಳಿಗೆ ಆ ಒಂದು ನಂಬರ್ ಪ್ಲೇಟ್ಗಳನ್ನು ಬದಲಾಯಿಸಲು ರಾಜ್ಯ ಸರ್ಕಾರ ಒಂದು ಗಡುವನ್ನು ನೀಡಿದ್ರು. ಇದರ ಬಗ್ಗೆ ಒಂದು ಯಾರೂ ತಲೆ ಕೆಡಿಸಿಕೊಳ್ಳದ ಕಾರಣ ಇದೀಗ ಸರ್ಕಾರ ಏನು ಮಾಡಿದೆಪ್ಪ ಅಂದರೆ ತಮ್ಮ ಒಂದು ವಾಹನಕ್ಕೆ ಹೈ ಸೆಕ್ಯೂರಿಟಿ ನಂಬರ್ ಪ್ಲೇಟ್ಗಳನ್ನು ಒಂದು ಬದಲಾಯಿಸಲು ಒಂದು ಗಡುವನ್ನು ವಿಸ್ತರಿಸಿರ್ತಕ್ಕಂಥದ್ದು. ಏನು ಫೆಬ್ರವರಿ ಹದಿನೇಳರವರೆಗೆ ರಾಜ್ಯ ಸಾರಿಗೆ ಇಲಾಖೆ ಇದನ್ನು ವಿಸ್ತರಿಸಿರ್ತಕ್ಕಂಥದ್ದು. ಈಗಾಗಲೇ ಎರಡು ಬಾರಿ ಕಾಲಾವಕಾಶವನ್ನು ನೀಡಿರ್ತಕ್ಕಂಥದ್ದು. ಏನು ಫೆಬ್ರವರಿ ಹದಿನೇಳರ ಒಳಗೆ ಎಚ್ ಎಸ್ ಆರ್ ಪಿ ನಂಬರ್ಗಳನ್ನು ಈ ನಂಬರ್ ಪ್ಲೇಟ್ಗಳನ್ನು ಹಾಕಿಸಿಕೊಂಡಿಲ್ಲ ಅಂದರೆ ದಂಡ ಬೀಳ್ತಕ್ಕಂಥದ್ದು. ಹಾಗಾಗಿ ಫೆಬ್ರವರಿ ಹದಿನೇಳರಿಂದ H S R P number ಪ್ಲೇಟ್ಗಳನ್ನು ಅಳವಡಿಸದ ಏನೋ ಒಂದು ವಾಹನ ಸವಾರಿಗೆ ದಂಡ ಬೀಳಲಿದ್ದು, ಮೊದಲ ಬಾರಿಗೆ ಏನಾದರೂ ನೀವು ಹಾಕಿಸಿಲ್ಲಪ್ಪ ಅಂದರೆ ಸಾವಿರ ರೂಪಾಯಿಗಳ ದಂಡವನ್ನು ನೀಡಬೇಕಾಗುತ್ತೆ. ಇಲ್ಲಪ್ಪ ಎರಡನೇ ಬಾರಿ ಸಿಕ್ಕಿ ಬಿದ್ದರೂ ಕೂಡ ನೀವು ನಂಬರ್ ಪ್ಲೇಟ್ ಹಾಕ್ಸಿಲ್ಲ ಅಂದರೆ ಎರಡು ಸಾವಿರ ರೂಪಾಯಿಯನ್ನ ಒಂದು ದಂಡವನ್ನು ನೀವು ಕಟ್ಟಬೇಕಾಗುತ್ತೆ. ಅದೇ ರೀತಿ ಈಗ ನೀವು ಈ ಒಂದು ದಂಡವನ್ನು ಕಟ್ಟಬಾರ್ದಪ್ಪ ಅಂದರೆ ನೀವು H S R P number ಪ್ಲೇಟ್ಗಳನ್ನು ನೀವು ನಿಮ್ಮ ಒಂದು ವಾಹನಕ್ಕೆ ಹಾಕಿಕೊಳ್ಳುವುದು ಮುಖ್ಯ. ಇದು ಫೆಬ್ರವರಿ ಹದಿನೇಳರ ತನಕ ಒಂದು ಗಡುವನ್ನು ವಿಸ್ತರಿಸಿರ್ತಕ್ಕಂಥದ್ದು. ಎಲ್ಲ ಏನೋ ಒಂದು ಮಾಲೀಕರಿದ್ದೀರಿ, ಗಾಡಿಗಳ ಮಾಲೀಕರು, ಈ ಒಂದು ಕೆಲಸವನ್ನು ನೀವು ಮಾಡಬೇಕಾಗುತ್ತೆ. ಏನು ಸಾರಿಗೆ ಇಲಾಖೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಂದು ಫೆಬ್ರವರಿ ಹದಿನೇಳರವರೆಗೆ ಒಂದು ವಿಸ್ತರಣೆಯನ್ನ ಮಾಡಿರ್ತಕ್ಕಂಥದ್ದು ಈ ಒಂದು ನಂಬರ್ ಪ್ಲೇಟ್ಗಳನ್ನು ಅಳವಡಿಸಲು. ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಏನು ಸಿದ್ದರಾಮಯ್ಯರವರಿದ್ದಾರೆ, ಅವರೊಂದಿಗೆ ಒಂದು ನಡೆದ ಸಾರಿಗೆ ಇಲಾಖೆ ಸಂಸ್ಥೆಯ ನಂತರ ಮಾಧ್ಯಮದ ಒಂದು ಮಿತ್ರರೊಂದಿಗೆ ಮಾತನಾಡಿದ ಸಚಿವ ರಾಮಲಿಂಗಾರೆಡ್ಡಿಯವರು ಅನೇಕ ಒಂದು ಇಲಾಖೆಗಳನ್ನು ಸಿ ಎಂ ಸಭೆ ಕರೆದಿದ್ರು. ಆಟೋ ಒಂದು ಆಟೋ ಇರ್ಬೋದು, ಟ್ಯಾಕ್ಸಿ, ಲಾರಿ ಒಂದು ಅಸೋಸಿಯೇಷನ್ ಏನಿದೆ ಅವರ ಎಲ್ಲ ಒಂದು ಬಂದರು ಅವರ ಒಂದು ಬೇಡಿಕೆಗಳನ್ನು ಅವರು ಇಟ್ಟಿದ್ರು. ಜೊತೆಗೆ ನಮ್ಮ ಸರ್ಕಾರ ಬಂದ ಮೇಲೆ ಸಾಕಷ್ಟು ಒಂದು ಬೇಡಿಕೆಯನ್ನು ಈಡೇರಿಸಿದ್ದೇವೆ ಎಂದು ಅವರು ಹೇಳಿ ಹೇಳಿರ್ತಕ್ಕಂಥದ್ದು. ಅದೇ ರೀತಿ ಈ ಒಂದು ಹೈ ಸೆಕ್ಯೂರಿಟಿ ನಂಬರ್ ಪ್ಲೇಟ್ಗಳ ಕುರಿತು ಕರ್ನಾಟಕ ರಾಜ್ಯ ಸಾರಿಗೆ ಇಲಾಖೆ ಈಗಾಗಲೇ ಒಂದು ಗಡುವನ್ನು ವಿಸ್ತರಿಸಿರ್ತಕ್ಕಂಥದ್ದು. ನೀವು ದಂಡವನ್ನು ಕಟ್ಟುವ ಪ್ರಮೇಯವೇ ಬೇಡ ಅಂದರೆ ನೀವು ಆ ಒಂದು ಪ್ಲೇಟನ್ನು ನೀವು ನಿಮ್ಮ ಒಂದು ವಾಹನಕ್ಕೆ ಅಳವಡಿಸಿಕೊಳ್ಳುವುದು ಮುಖ್ಯ. ಈ ಒಂದು ನಂಬರ್ ಪ್ಲೇಟ್ಗಳು ಏನು, ಮೊದಲಿಗೆ H S R P number plate ಎಂದ್ರೇನಂತ ನಾವು ತಿಳ್ಕೋಬೇಕಾಗುತ್ತೆ. ಎಚ್ ಎಸ್ ಆರ್ ಪಿ ಎಂಬುದು ವಾಹನದ ಒಂದು ನೋಂದಣಿ ನಂಬರ್ ಇರ್ತಕ್ಕಂಥದ್ದು. ಆ ಒಂದು ನಂಬರ್ ಪ್ಲೇಟ್ ಏನಿದೆ ಆಗಿದೆ, ಅದು ಹೈ ಸೆಕ್ಯೂರಿಟಿ ರಿಜಿಸ್ಟ್ರೇಷನ್ ಒಂದು ಪ್ಲೇಟ್ ಇರ್ತಕ್ಕಂಥದ್ದು. ಒಂದು ಶಾಶ್ವತ ಗುರುತಿನ ನಂಬರ್ ಕೂಡ ಅದು ಒದಗಿಸ್ತಕ್ಕಂಥದ್ದು. ಏನೊಂದು ಅಲ್ಯೂಮಿನಿಯಂ ಲೋಹದಿಂದ ತಯಾರಿಸಿದ ನಂಬರ್ ಪ್ಲೇಟ್ ಬಳಕೆ ಇಲ್ಲದ ಎರಡು ಲಾಕ್ಗಳನ್ನು ಹೊಂದಿದೆ. ಮುಂಭಾಗ ಮತ್ತು ಹಿಂಭಾಗ ನಂಬರ್ ಏನಿದೆ ಪ್ಲೇಟ್ಗಳನ್ನು ಎಡಬದಿಯ ಮೇಲಿ ಒಂದು ನೋಡ್ಬೋದು ನೀವು. ಈ ರೀತಿಯಾಗಿ ಆ ಒಂದು ಅಲೋಗ್ರಾಮ್ ಹೊಂದಿದ್ದು ಅದರಲ್ಲಿ ಅಶೋಕ ಚಕ್ರವಿದೆ. ಆ ಒಂದು ಚಿತ್ರವನ್ನು ಕೂಡ ಅದಕ್ಕೆ ಅಳವಡಿಸಿರ್ತಕ್ಕಂಥದ್ದು. ಈ ಒಂದು ನಂಬರ್ ಪ್ಲೇಟ್ ಪಡೆಯೋದು ಹೇಗಪ್ಪ ಅನ್ನೋದಾದ್ರೆ, ಇದಕ್ಕಾಗಿ ನೀವು ಒಂದು ಕರ್ನಾಟಕ ಸಾರಿಗೆ ಇಲಾಖೆಯ ಒಂದು ವೆಬ್ಸೈಟ್ ಆಗಿರ್ತಕ್ಕಂಥ transport dot Karnataka dot government ಅಥವಾ W W dot S I A M dot ಇನ್ಗೆ ನೀವು ಭೇಟಿಯನ್ನು ಕೊಟ್ಟು ಅದರಲ್ಲಿ ನೀವು.